ಲಕ್ಷ್ಮೀಶಪ್ಪ ಸರ್ ಅವರು ತಮ್ಮ ನೆನಪುಗಳನ್ನ ಮೆಲುಕು ಹಾಕಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಹಾಗೂ ವಿಶೇಷ ಸೂಚನೆ, ದಯಮಾಡಿ ಎಲ್ಲ ನಾಗರಿಕರಲ್ಲಿ ಕಳಕಳಿಯ ಮನವಿ, ನಾವೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ. ಹಾಗೂ ಇದಾದ ನಂತರ ಕೋಗಳಿ ಕೊಟ್ರೇಶ್ ಅವರಿಂದ ಹಾಸ್ಯವನಲು ಕಾರ್ಯಕ್ರಮ ಇರುತ್ತೆ. ಹಾಗೂ HPS ಕಾಲೇಜಿನಿಂದ ರಾಜ್ಯ ಮಟ್ಟದ ಒಂದು ನೃತ್ಯ ಇದೆ, ಅವನ್ನೆಲ್ಲ ಕಣ್ತುಂಬಿಕೊಂಡು ಹೋಗಿ ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇಲ್ಲಿ ಸಾಕಷ್ಟು ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದ ಪರಿಕಲ್ಪನೆನೇ ನಿಜವಾಗ್ಲೂ ಈ ಪರಿಕಲ್ಪನೆ ಯಾಕೆ ಬಂತು ಅಂತಕ್ಕಂಥದ್ದೇ ನನಗೆ ಒಂದು ಆಶ್ಚರ್ಯ ಅನ್ಸುತ್ತೆ. ಯಾಕೆಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಇಂತಹ ಒಂದು ಮಾಧ್ಯಮ ಹೋರಾಟಗಳಲ್ಲಿ ಈ ಕಲ್ಪನೆ ಬಂದದ್ದು ನಿಜವಾಗ್ಲೂ ನಾನು ಹಳೆಯ ವಿದ್ಯಾರ್ಥಿಗಳಿಗೆ ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರು ಸಾಲದು. ಇಂತಹ ಒಂದು ಪ್ರತಿ ಊರಲ್ಲಿಯೂ ಇಂತಹ ಒಂದು ಕಾನ್ಸೆಪ್ಟ್ ಬೆಳೆದ್ರೆ ಬಹುಶಃ ದೇಶ ಒಂದು ಉಜ್ವಲ ರಾಷ್ಟ್ರವಾಗಿ ಬೆಳಗಲಿಕ್ಕೆ ಇಂತಹ ವಿದ್ಯಾರ್ಥಿಗಳ ಚಿಂತನೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗತ್ತೆ. ಬಹುಶಃ ನೀವು ಯಾರಾದರೂ ಇಂತಹ ಒಂದು ಕಾರ್ಯಕ್ರಮ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಭಾಗವಹಿಸಿದ್ದೀರಾ ಅಂತಕ್ಕಂಥದ್ದೇ ನನಗೆ ಇಲ್ಲ. ಈ ಕಾನ್ಸೆಪ್ಟ್ ಹೇಗೆ ಬಂತು ಅಂತಕ್ಕಂಥದ್ದು ನಿಜವಾಗಲೂ ರೋಚಕ ಆಗುತ್ತೆ, ಆಶ್ಚರ್ಯವೂ ಆಗುತ್ತೆ. ಅದೇನೇ ಇರಲಿ, ಇದು ಈ 19 ವರ್ಷಗಳ ಹಿಂದೆ ಇರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು sneha sammilana ಅಂದ್ರೆ ಈ ಜೋಡಿಕೆ ಮಾಡ್ತಕ್ಕಂಥದ್ದೇ ಒಂದು ನಿಜವಾಗ್ಲೂ ರೋಚಕ ವಿಷಯ. ಆಮೇಲೆ ಎಲ್ಲ ನಮ್ಮ 1980ರಲ್ಲಿ ಈ ಶಾಲೆ ಓಪನ್ ಆಗಿತ್ತು. ಆದರೆ ನಾನು 1982 ಜುಲೈ 1 ಆ ಒಂದು ದಿನಾಂಕದಂದು ಈ ಕ,ಬ,ಗೋ ಪ್ರೌಢಶಾಲೆಗೆ ನಾನು ವೃತ್ತಿ ಜೀವನವನ್ನು ಅವಲಂಬಿಸಿದ್ದು. ನಮ್ಮ ಎಲ್ಲ ವೃತ್ತಿ ಬಾಂಧವರು ಎಕ್ಸೆಪ್ಟ್ ಕೊಟ್ರೇಶ್ ಕ್ರಾಫ್ಟ್ ಟೀಚರ್ ಇಲ್ಲ, ಅಂದ್ರೆ ಆ ಒಂದು ಸಾಲಿನಲ್ಲಿ ಇಲ್ಲ ಅಂತೇಳಿ ಅವ್ರು ಕರೆದಿಲ್ಲ. ಆದರೂ ನಮ್ಮ ಎಲ್ಲ ಶಿಕ್ಷಕರು ಇದ್ದಾರೆ.
ಅದು ಒಂದು ಇಲ್ಲಿ ಸಂತೋಷದ ದಿನ. ನಾ ಎಲ್ಲರನ್ನೂ ಸಮ್ಮುಖದಲ್ಲಿ ವೇದಿಕೆ ಮೇಲೆ ನಾವು ನೋಡ್ತಕ್ಕಂಥದ್ದು. ಅಂತ ಒಂದು ಕೆಲಸವನ್ನ ನಮ್ಮ ಹಳೆಯ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಆಮೇಲೆ ಈ ಒಂದು ಶಿಕ್ಷಣದ ಪರಿಕಲ್ಪನೆ ಅಂದ್ರೆ ಪೋಷಕರು ಮತ್ತು ಶಿಕ್ಷಕರ ಈ ಒಂದು ಸಮ್ಮಿಲನ ನಿಜವಾಗಲೂ ಅರ್ಥಪೂರ್ಣ. ಆ ಅರ್ಥಪೂರ್ಣವನ್ನ ಮುಂದಿನ ಪೋಷಕರು ಈ ಶಾಲೆಯಲ್ಲಿ ಆದರೂ ವಿದ್ಯಾರ್ಥಿಗಳ ಜೊತೆಗೆ ಈ ರೀತಿ ಒಂದು ಸಂವಾದ ರೂಪದಲ್ಲಿ ಮುಂದುವರೆದಿದ್ದೇ ಆದರೆ ನಿಜವಾಗಲೂ ಅದಕ್ಕೆ ಒಂದು ಅತ್ಯಂತ ಅರ್ಥವನ್ನು ಕಲ್ಪಿಸಿಕೊಡ್ತಕ್ಕಂತಹ ವಿದ್ಯಾರ್ಥಿ ಬಳಗ ಈ ಊರಲ್ಲಿ ಇದೆ ಅಂತಂದ್ರೆ ನಿಜವಾಗ್ಲೂ ವೈಚಾರಿಕತೆ ಹೆಚ್ಚು ಮೆಚ್ಚುವಂತಕ್ಕಂಥದ್ದು. ಈ ವೈಚಾರಿಕತೆಗೆ ನಾವು ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಅದು ಸಣ್ಣದೇ. ಆನಂತರ ನಮ್ಮ ಶಿಷ್ಯ ಬಳಗ ಹೇಳಿದ್ರು ಆ ರೀತಿ ಅಂದ್ರೆ ನಮ್ಮ ಕರ್ತವ್ಯ, ಅದು ಶಿಕ್ಷಕರ ಕರ್ತವ್ಯ. ಯಾವುದೇ ಶಿಕ್ಷಕ ಶಾಲೆಯಲ್ಲಿ ತನ್ನ ಕರ್ತವ್ಯನ ಮಾಡಿದ್ರೆ ಅದರಲ್ಲಿ ಹೊಸದೇನಿಲ್ಲ. ನನ್ನ ಭಾವನೆಯಲ್ಲಿ, ನನ್ನ ವೈಯಕ್ತಿಕ ಚಿಂತನೆಯಲ್ಲಿ ಹೇಳ್ಬೇಕು ಅಂತಂದ್ರೆ, ಯಾವುದೇ ಒಬ್ಬ ಶಿಕ್ಷಕ ಸರ್ಕಾರ ಸಂಬಳ ಕೊಡ್ತದೆ, ಅವನು ಡ್ಯೂಟಿ ಮಾಡ್ತಾನೆ ಅಷ್ಟೇ ಅಂತ ನನ್ನ ಪರಿಕಲ್ಪನೆಯಲ್ಲಿ ನನ್ನ ಈ ಒಂದು ಅಭಿಪ್ರಾಯವನ್ನು ನಾನು ಹೇಳ್ತಾ ಇದ್ದೇನೆ. ಆದ್ರೆ ನಮ್ಮ ಎಲ್ಲ ಶಿಷ್ಯ ಬಳಗ ಬಹಳ ಬಹಳ ಮಾತುಗಳಲ್ಲಿ ಅಂದ್ರೆ ಗುರುವನ್ನ ಅಂದ್ರೆ ಇದೆ ಈ ಭಾರತದ ಒಂದು 5,000 ವರ್ಷಗಳ ಇತಿಹಾಸ ಇದೆ ಈ ಭಾರತದ ಪರಂಪರೆಗೆ. ಈ ಪರಂಪರೆಯಲ್ಲಿ ಗುರು ಪರಂಪರೆ ಹೆಚ್ಚು ಉನ್ನತ ಸ್ಥಾನವನ್ನ ಪಡೆದಿದೆ ಇಡೀ ಪ್ರಪಂಚದಲ್ಲಿ, ಅದರಲ್ಲಿ ಎರಡು ಮಾತಿಲ್ಲ. ಆ ಪರಂಪರೆಯಲ್ಲಿ ಬಂದಂತಹ ಆ ಒಂದು ವಂಶವಾಹಿನಿ ಈ ಮಕ್ಕಳಲ್ಲಿ ನಾವು ಕಂಡಾಗ ನಿಜವಾಗ್ಲೂ ಸಂತೋಷ ಆಗುತ್ತೆ. ಆದ್ರೆ ಇವತ್ತಿನ ಸನ್ನಿವೇಶದಲ್ಲಿ ಈ ಗುರು ಶಿಷ್ಯರ ಸಂಬಂಧಗಳು ಎಷ್ಟು ಮಟ್ಟಿಗೆ ಇದಾವೆ ಅಂತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಈಗ ಸರ್ಕಾರ ಅದರಲ್ಲಿ ಸಾಕಷ್ಟು ತಪ್ಪುಗಳನ್ನ ಮಾಡ್ತಾ ಇದೆ, ಹೆಜ್ಜೆಗಳನ್ನ ಇಡ್ತಾ ಇದೆ. ಯಾಕೆ ಹಸ್ತಕ್ಷೇಪ ಆಗ್ತಾ ಇದೆ? ಯಾಕೆ ಅಂತಂದ್ರೆ ಪ್ರತಿ ಊರಲ್ಲೂ ಕಾನ್ವೆಂಟ್ ಶಾಲೆಗಳು ಓಪನ್ ಆಗ್ತಾ ಇದೆ. ಅವ್ರಿಗೆ ಕನ್ನಡನೂ ಬರಲ್ಲ, ಇಂಗ್ಲಿಷು ಬರಲ್ಲ, ಕನ್ನಡನೂ ಬರಲ್ಲ, ಇಂಗ್ಲಿಷು ಬರಲ್ಲ. ಕನ್ನಡ ಮಾಧ್ಯಮದಲ್ಲೇ ಓದ್ಬೇಕು ಮಕ್ಕಳು. ಕನ್ನಡ ಭಾಷೆಯಲ್ಲಿ ಹೆಚ್ಚು ಚೆನ್ನಾಗಿ ನಾವು ತಿಳ್ಕೊಂಡಾಗ ಮಾತ್ರ ನಮ್ಮ ಒಂದು ವಿದ್ಯಾಭ್ಯಾಸ ಯಾವ ಲ್ಯಾಂಗ್ವೇಜ್ ಅನ್ನು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ? ಮಾತೃ ಹೃದಯದಲ್ಲಿ ಮಾತ್ರ, ಅಂದ್ರೆ ಮದರ್ ಟಂಗ್ ಅಲ್ಲಿ ಮಾತ್ರ ಕಲ್ತಾಗ ವಿದ್ಯಾಭ್ಯಾಸ ನಿಜವಾಗ್ಲೂ ಬೇರೆ ಎಲ್ಲ ಭಾಷೆಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಮಗು ಸಾರ್ಥಕ ಆಗುತ್ತೆ. ಅದನ್ನ ಪೋಷಕರು ತಿಳ್ಕೋಬೇಕು. ಆಮೇಲೆ ಪೋಷಕರು ಈ ಕಾನ್ವೆಂಟ್ಗೆಲ್ಲ ಎಲ್ಲ ಕಡೆನೂ ಪ್ರತಿಯೊಂದು ಹಳ್ಳಿಯಲ್ಲಿಯೂ, ನನ್ನ ಸ್ವಂತ ಊರಿನಲ್ಲಿ ಒಂದು 250 ಮನೆ ಗ್ರಾಮ ಇದೆ. ಆ ಪ್ರೈಮರಿ ಒಂದು ಈ ಸರ್ಕಾರಿ ಶಾಲೆಗೆ ಹೋಗೋದು ಒಂದು 10ರಿಂದ 20 ಹುಡುಗರು, ನಮ್ಮೂರಿಗೆ ಮೂರು ಬಸ್ ಬರ್ತವೆ ಕಾನ್ವೆಂಟ್ ಶಾಲೆ ಅವು. ನಾನು ಅದನ್ನೇ ಹೇಳ್ತೀನಿ ಪೋಷಕರಿಗೆ, ತಾಯಿಗಳಿಗೆ ಏನು ಒಂದು ಭ್ರಮೆ ಹುಟ್ಟಿಕೊಂಡಿದೆಯಾ ಅಂತ, ಆ ಭ್ರಮೆಯನ್ನು ಬಿಟ್ಟು ಹಾಕ್ಬೇಕು. ಸರ್ಕಾರಿ ಶಾಲೆಗಳನ್ನೇ ಪೋಷಣೆ ಮಾಡಬೇಕು. ಆವಾಗಲೇ ನಿಜವಾಗ್ಲೂ ನಮಗೆ ಕನ್ನಡತನ ಉಳಿತಿದೆ ಮತ್ತು ನಮ್ಮ ಭಾಷೆಯಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕರು ತಮ್ಮ ಸ್ವಹ ಇಚ್ಛೆಯಿಂದ ವಿದ್ಯಾರ್ಥಿಗಳಿಗೆ ಕಲಿಸಿದ್ರೆ ನಿಜವಾಗ್ಲೂ ಸಾರ್ಥಕವಾದಂಥ ಶಿಕ್ಷಣ ಆ ನಾಲ್ಕು ಗೋಡೆಗಳ ಮಧ್ಯೆ ನಡೀತಿದೆ. ಆದ್ರೆ ಇದಕ್ಕೆ ಹಲವು ಹಲವು ಆ ರೀತಿಯ ತೊಂದರೆಗಳಿದ್ದಾವೆ. ಆ ತೊಂದರೆಗಳನ್ನು ಹೇಳಿಕೊಳ್ಳಿಕ್ಕೆ ಈ ಸಮಯ ಇಲ್ಲ. ಆದರೂ ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಂತ ನನ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಿಯ ನಾಗರಿಕರೇ, ನನ್ನ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ನಂತರ ಸೌಂಡ್ ಸಿಸ್ಟಮ್ ಒದಗಿಸಿರ್ತಕ್ಕಂಥ ಅಂಬರೀ ನನ್ನ ಹಳೆಯ ವಿದ್ಯಾರ್ಥಿಗಳೇ, ಈಗ ನಾನು ಮೊದಲು ಶಿವರಾಯಾಚಾರ್ಯಗೆ ಹೇಳಿದ್ದೆ, ನಾನು ಮಾತಾಡಲ್ಲಪ್ಪ, ಇಂತಿಂತರನ್ನ ನೀನು ಮಾತಾಡ್ಸು ಅಂತೇಳಿ. ಆಮೇಲೆ ಅನಿಸ್ತು, ಇಷ್ಟೆಲ್ಲ ಈ ಹುಡುಗರಿಗೆ ನಾನು ಏನಾದರೂ ಕೃತಜ್ಞತೆ ಹೇಳ್ಬೇಕಲ್ಲ ಅಂತೇಳಿ. ನಿಜವಾಗ್ಲೂ ನನಗೆ ಭಾಳ ಇವತ್ತು ಸಂತೋಷ ಆಯ್ತಂದ್ರೆ, ನಿಚಾಪುರದ ಹುಡುಗರು ನನಗೆ ಭಾಳ ಫೇವ್ರೆಟ್ ಹುಡುಗರು ಅವರು. ಯಾಕಂದ್ರೆ ಭಾಳ ಸ್ವಲ್ಪನೇ ದಿನ ಅಲ್ಲಿ ಶಾಂತಿನಿಕೇತನ ಪ್ರೌಢಶಾಲೆ ಓಪನ್ ಆಗೋವರೆಗೆ ನಮ್ಮೂರಿಗೆ Bennehalli ಬರ್ತಾ ಇದ್ರು ಅವರು. ಅಲ್ಲಿವರೆಗೆ ಅಷ್ಟು ಡೀಸೆಂಟ್ ಒಬಿಡಿಯಂಟ್ ಸ್ಟೂಡೆಂಟ್ಸ್ ಅವ್ರು, ನನಗೆ ಭಾಳ ಫೇವ್ರೆಟ್ ಹುಡುಗರು. ಇವತ್ತು ಅವೆಲ್ಲ ಹುಡುಗರು ನೋಡಿದೆ. ಆಮೇಲೆ ಈ ಹುಡುಗಿಯರು, ನಿಜವಾಗ್ಲೂ ಹುಡುಗಿಯರು ಅನ್ನಂಗಿಲ್ಲ ಈಗ ಅವ್ರನ್ನ, ಮಾತೆಯರು ಅನ್ಬೇಕೀಗ. ಅವ್ರನ್ನೂ ಕೂಡ ನೋಡಿ ನನಗೆ ಭಾಳ ಸಂತೋಷ ಆಯಿತು. ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ನಿಜವಾಗ್ಲೂ ಇದಕ್ಕಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿನೇ ನಾನು ಮೈಕ್ ಇಸ್ಕೊಂಡಿದ್ದು. ನಿಮ್ಮೆಲ್ಲ ನೋಡಿ ಬಹಳ ಬಹಳ ಸಂತೋಷ ಆಯಿತು. ಇದೇ ರೀತಿ ನೀವು ಜೀವನದಲ್ಲಿ ನಿಮಗೆ ಮಾಡ್ರಿ ಒಳ್ಳೆ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಎಲ್ಲರನ್ನ ಸ್ಮರಿಸುವ ಒಂದು ಮನೋಭಾವ ನಿಮ್ದಾಗ್ಲಿ. ನಿಮ್ಮ ಬ್ಯಾಚ್ನಲ್ಲಿ ಸೈನಿಕರಿದ್ದಾರೆ, ಸಿದ್ದೇಶ್ ಅಂತ ಹೇಳ್ಬಿಟ್ಟು, ಅವನು ಕೂಡ ನನಗೆ ಬಹಳ ಫೇವ್ರೇಟ್. ಯಾಕಂದ್ರೆ ಅವನು ಎಷ್ಟು ದೈಹಿಕ ಶ್ರಮ ವಹಿಸಿದ್ನೋ, ಭೋಜಪ್ಮೇಶ್ ಅಗ್ಲೆಲ್ಲ ಅವನಿಗೆ ಇದು ಸ್ಟೇಟ್ ಲೆವೆಲ್ ತನಕನೂ ಕೂಡ ಅವರು ಕೋಚಪ್ ಮಾಡಿದ್ರು. ದಿನ ಬೆಳಗ್ಗೆ ಓಡು ಸಿದ್ದೇಶ್ ನೀನು ಅಂತೇಳಿ. ಹಾಗಾಗಿ ಅವನಿಗೆ ಸೈನಿಕ ವೃತ್ತಿ ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಅನೇಕ ಜನ ರೈತರಿದ್ದೀರಿ, ಅವರೆಲ್ಲರಿಗೂ ಕೂಡ ನಾನು ನನ್ನ ವಿದ್ಯಾರ್ಥಿ ಮಿತ್ರರಿಗೆ ನಿಜವಾಗ್ಲೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you very much, thank you very much.
ಮೇಡಮ್, ನಮ್ಮ ಹುಡುಗರಿಗೆ ಆಗ್ಲೆಲ್ಲ ಹೇಳ್ತಾ ಇದ್ದೆ, ಏ ರಮೇಶ ನೀನ್ ಬೇರೋ ಸ್ಟೇಜಿಗೆ ಸರ್ನ ಇದು ಮಾಡಕ್ಕೆ, ಸ್ವಾಗತ ಮಾಡಕ್ಕೆ ಹೆಂಗಂದ್ರೆ ಹೇಳ್ತಾ ಇದ್ರು, ನಿನ್ನೆ ಮೊನ್ನೆ ಹೇಳ್ತಾ ಇದ್ರು. ಬನ್ನಿ ಸರಸ್ವತಿ ಟೀಚರ್, ನಮ್ಮೆಲ್ಲರನ್ನ ಕುರಿತು ಎರಡು ಮಾತು ಹೇಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಇಂದಿನ ಸಮಾರಂಭದ ಅಧ್ಯಕ್ಷರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಬಳಗದವರೇ ಮತ್ತು ನನ್ನ ಊರಿನ ಪ್ರಮುಖರೇ ಮತ್ತು ನನ್ನ ಸಹೋದ್ಯೋಗಿ ಮಿತ್ರರೇ, ಇಂದಿನ ಸಮಾರಂಭವನ್ನು ಹಮ್ಮಿಕೊಂಡು ಪ್ರೀತಿಯನ್ನು ತೋರಿಸಿರ್ತಕ್ಕಂಥದ್ದು ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಇವತ್ತು ಒಂದು ಮಾತು ನೆನಪಿಗೆ ಬರ್ತದೆ ನನಗೆ. ಮಕ್ಕಳಿಗೆ ತಂದೆ ಬಾಲ್ಯದೋಳ್ ಅಕ್ಕರವ ಕರಿಪದಿರ್ದಡೆ ಕೊಂದಂ, ಲಕ್ಕದನವಿರಲು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡಾರತ್ನ ಅಂತ. ಇದರರ್ಥ ಏನು ಅಂದರೆ, ತಂದೆ ತಾಯಿಗಳಾದಂಥವರು ಮಕ್ಕಳಿಗೆ ಅಕ್ಷರಗಳನ್ನು ಕಲಿಸ್ಬೇಕು. ಆ ಒಂದು ಕೆಲಸವನ್ನ ನಿಮ್ಮ ತಂದೆ ತಾಯಿಗಳು ತಮ್ಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ನಿಮ್ಮನ್ನ ಶಾಲೆಗೆ ಕಳಿಸಿ, ನಮ್ಮಂತೆ ನೀವು ಆಗಬಾರ್ದು, ನೀವು ಉತ್ತಮ ಜೀವನವನ್ನು ನಡೆಸಬೇಕು, ಅದು ನಮ್ಮ ಗುರಿ ಆಗಬೇಕು ಅಂತ ಹೇಳಿ ನಿಮ್ಮ ತಂದೆ ತಾಯಿಯರು ನಿಮ್ಮನ್ನು ಶಾಲೆಗೆ ಕಳಿಸಿ, ನಿಮ್ಮನ್ನ ಇಂಥ ಒಂದು ನಮ್ಮಲ್ಲಿ ವಿದ್ಯೆಯನ್ನು ಕಲಿಸಿ ಇವತ್ತು ನಿಮ್ಮ ಜೀವನವನ್ನ ಸಾರ್ಥಕವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನೀವು ಅಂಥ ತಂದೆ ತಾಯಿಗಳನ್ನು ನೀವು ಮರೆಯದೆ ಅವರನ್ನು ಪೋಷಿಸಬೇಕು. ಇವತ್ತು ವಿದ್ಯೆಯೇ ದೊಡ್ಡ ಸಂಪತ್ತು. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತಕ್ಕು, ವಿದ್ಯೆ ಇಲ್ಲದವನ ಮುಖವು ಹಾಳೂರು ಹದ್ದಿನಂತಕ್ಕು ಅಂತಂತ. ಹಾಗೆ ವಿದ್ಯೆಗೆ ಅಷ್ಟೊಂದು ಒಂದು ಬೆಲೆ ಇದೆ. ವಿದ್ಯೆ ಸಬ್ಸೆ ಬಡ ಧನ ಹೈ. ನಿಜವಾಗ್ಲೂ ಕೂಡ ವಿದ್ಯೆ ಅನ್ನೋದು ಒಂದು ದೊಡ್ಡ ಸಂಪತ್ತು. ಅದರ ಮುಂದೆ ಇನ್ಯಾವ ಸಂಪತ್ತು ಇಲ್ಲ ಅಂತಕ್ಕಂಥದ್ದನ್ನ ನೀವು ಇವತ್ತು ಇಷ್ಟು ಜನ 40-45 ಜನ ನೀವು ಸರ್ಕಾರಿ ನೌಕರಿಯನ್ನು ಪಡ್ಕೊಂಡು ನಿಮ್ಮ ಕುಟುಂಬ ವರ್ಗದವರನ್ನ, ನಿಮ್ಮ ಮಡದಿ ಮಕ್ಕಳನ್ನ ಇವತ್ತು ಸಲುತ್ತಾ ಇದ್ದೀರಿ ಅಂದ್ರೆ ನಮ್ಗೆ ತುಂಬಾ ಸಂತೋಷ ಆಗಿದೆ. ನಾವು ಏನು ಪಾಠ ಹೇಳಿವೋ ಪಾಠ ಮಾಡಕ್ಕಾರ ಅದು ನಮಗೆ ಗೊತ್ತಿಲ್ಲ, ಆದ್ರೆ ನೀವುಗಳು ನಮ್ಮನ್ನ ಮರೆಯದೆ ನಿಮ್ಮ ಋಣ್ಮನಗಳಲ್ಲಿ ನಮ್ಮನ್ನ ಸ್ಮರಿಸ್ತಾ ನೀವು ಇದನ್ನ ಹೇಳಿದ್ರಿ ಅದನ್ನ ಹೇಳಿದ್ರಿ ಅಂತ ಭೇಟಿಯಾದಾಗೆಲ್ಲ ನಮ್ಗೆ ಹೇಳ್ತಾರೆ. ನಿಜವಾಗ್ಲೂ ನಮಗೇನು ಗೊತ್ತಿಲ್ಲ, ಆದ್ರೆ ಆ ಸವಿ ನೆನಪುಗಳು ಐತೇನಲ್ಲ ನಿಮ್ಮ ಹೃದಯದಲ್ಲಿ ಇದಾವಲ್ಲ, ನಮ್ಮನ್ನು ಮರ್ತಿಲ್ಲಲ್ಲ ಅಂತಕ್ಕಂಥ ಒಂದು ಹೆಮ್ಮೆ ನನಗಿವತ್ತು ಆಗ್ತಾ ಇದೆ. ತುಂಬಾ ಸಂತೋಷ. ಇಂಥ ಒಂದು ಸಮಾರಂಭವನ್ನು ಏರ್ಪಡಿಸಿಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಮೇಡಮ್. ನಮ್ಮ ಹುಡುಗರು ಹೇಳ್ತಾ ಇದ್ದೆ, ನೀವು ಸ್ವಾಗತ ಮಾಡಕ್ ಬರ್ರೋ, ನೀವು ಬರ್ರೋ ಅಂದ್ರೆ, ಅಪ್ಪ ಧರ್ಮಶೇಖರ ಮೇಷ್ಟ್ರು ಕಚ್ಚು ಪಂಜಾಯಿಗೆ ಬಂದ್ರೆ ನಾನಂತರ ಸ್ಟೇಜ್ಗೆ ಹತ್ತಲ್ಲಪ್ಪ ಅಂತಿದ್ರು. ಅವತ್ತವರು ಆ ಸ್ಟೈಲಲ್ಲಿ ಬಂದ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ ನಮ್ಮ ಕ್ಲಾಸಿಂದ ಹೊರಗೆ ಹೋಗ್ತಾ ಇದ್ರು. ಆದ್ರೆ ಇವತ್ತು ಆ ಗೆಟಪಲ್ಲಿ ಬಂದಿಲ್ಲ ಸರ್. ಸೊ ಹಾಗಾಗಿ ಧೈರ್ಯದಿಂದ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಾರೆ ಎಲ್ಲರೂ, ಯಾವ ಹೆದರಿಕೆ ಇಲ್ಲಪ್ಪ ನಮಗೆ ಅಂತೇಳಿ. ಸೊ ಈಗ ಅವರು ನಮ್ಮನ್ನ ಕುರಿತು ಎರಡು ಹಿತನುಡಿಗಳನ್ನ ಹೇಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಪ್ರಣಾಮಗಳು. ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹೋಪಾಧ್ಯಾಯರುಗಳೇ, ಈ ಊರಿನ ಗಣ್ಯರೇ, ಅಕ್ಕಪಕ್ಕದ ಊರಿನ ಹೆತ್ತ ತಂದೆ ತಾಯಿಗಳೇ, ನನ್ನ ನಲ್ಮೆಯ ಇಷ್ಟೋತನ ಹೇಳಿದರು ಎಲ್ಲರೂ ಕೂಡ. ಅದನ್ನು ಯಾವ ರೀತಿಯಾಗಿ ನಾನು ಹೇಳ್ಬೇಕು ಅನ್ನೋದೇ ಗೊತ್ತಾಗವಲ್ದು. ಈಗ ನಾನು ಯಾವುದೇ ಒಂದು ಮಗು ಹುಟ್ಟಿದ ತಕ್ಷಣವೇ ತಾಯಿ ಗರ್ಭದಿಂದ ಬರ್ತಿದ್ದಂಗೆನೆ ಅದು ಅವ್ವ ಅನ್ನಲ್ಲ, ಅದು ಹೂವ ಅಂತತೆ, ಅದು ಹೂವ ಅಂತ. ಹಾಗೆ ಸುಮಾರು 2001-2ನೇ ಇಸ್ವಿಯಲ್ಲಿ ಇರ್ತಕ್ಕಂಥ ಈ ವಿದ್ಯಾರ್ಥಿಗಳು ಇವತ್ತು ಈ ಒಂದು ಶಾಲೆಯಿಂದ ನಿವೃತ್ತರಾಗಿರ್ತಕ್ಕಂಥ ಶಿಕ್ಷಕರನ್ನ ಆ ಶಾಲೆಯ ಪಕ್ಕದ ಶಾಲೆಯ ಪ್ರೈಮರಿ ಮತ್ತು ಮಿಡ್ಲ್ ಸ್ಕೂಲು ಶಿಕ್ಷಕರನ್ನ ಕರೆದು ಸನ್ಮಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅತಿಯಾದ ಆನಂದ ಆಯಿತು ನನಗೆ. ನಿಜಕ್ಕೂ ಕೂಡ ನಮ್ಮ ಆಪ್ತೇಶರು, ನಮ್ಮ ಬಂಧು ಬಳಗು, ನಮ್ಮ ಯಾರೂ ಕೂಡ ಮಾಡದೇ ಇರ್ತಕ್ಕಂಥ ಆ ಒಂದು ಸ್ಮರಣೀಯವಾಗಿರ್ತಕ್ಕಂಥ ಆ ಒಂದು ನೋಟವನ್ನು ನಾವು ನೋಡ್ತಾ ಇದ್ದ ಹಾಗೆ ಒಂದು ಬುಗ್ಗಿ ಚಿಮ್ತಾ ಇರುತ್ತಲ್ಲ, ಆ ರೀತಿ ಆಗಿರ್ತಕ್ಕಂಥ ನನ್ನ ಅಂತರಾಳದಿಂದ ಚಿಮ್ತಾ ಬಂತು ಆ ಸಂತೋಷ ಅಂತಕ್ಕಂಥದ್ದು. ಇವತ್ತು ಸಾಮಾನ್ಯವಾಗಿ 40-45ರಿಂದ ನಮ್ಮ ಹಿಂದಿ ಶಿಕ್ಷಕಿಯರು ಹೇಳಿದರು, ತಮ್ಮ ಕಾಲ ಮೇಲೆ ತಾವು ನಿಂತು ಗೌರ್ಮೆಂಟ್ ನೌಕರಿಯನ್ನು ಪಡೆದು ತಮ್ಮ ಮತ್ತೆ ಮಕ್ಕಳ ಕುಟುಂಬವನ್ನು ಸಾಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ದೊಡ್ಡ ಅಚೀವ್ಮೆಂಟ್, ಅಂದ್ರೆ ಇದು ಒಂದು ಸಾಧನೆ ಅಂತಕ್ಕಂಥದ್ದು. ಹಾಗೆ ಈ ರೀತಿಯಾಗಿರ್ತಕ್ಕಂಥ ಮಕ್ಕಳಲ್ಲಿ ಒಂದು ಛಲ ಬೇಕು ಯಾವಾಗಲೂ ಕೂಡ. ದಯವಿಟ್ಟು ಈ ಅಕ್ಕಪಕ್ಕದ ಇಲ್ಲಿ ನಮ್ಮ ನೆರೆದಿರ್ತಕ್ಕಂಥ ಹಿರಿಯರಿಗೆ ನಂದೊಂದು ನಮ್ಮ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ. ಏನು ತಪ್ಪು ನನ್ನ ಮಾತಿನ ಬಗ್ಗೆ ತಪ್ಪು ತಿಳ್ಕೋಬಾರ್ದು. ನಾವು 6 ಜನ ಶಿಕ್ಷಕರು, ಅಂದ್ರೆ ಸಬ್ಜೆಕ್ಟ್ ಅನ್ನ ತೆಗೆದುಕೊಳ್ತಾ ಇರ್ತಕ್ಕಂಥವ್ರು. ಈಗಿನ ಚುನಾವಣೆಯಲ್ಲಿ ಒಂದೊಂದು ಪಕ್ಷ ಇರ್ತಾವಲ್ಲ, ಹಂಗ ಒಂದೊಂದು ಸಬ್ಜೆಕ್ಟ್ ಅನ್ನು ಕೂಡ ಆ ಸಬ್ಜೆಕ್ಟ್ಗಿಂತ ಆ ಮೇಷಿಗಿಂತಲೂ ಕೂಡ ಹೆಚ್ಚಾಗಿರ್ತಕ್ಕಂಥ ಅಂಕಗಳನ್ನ ಈ ವಿದ್ಯಾರ್ಥಿಗಳಿಂದ ನಾವು ನೋಡಬೇಕು ಅಂತಕ್ಕಂಥ ಒಂದು ಛಲ, ಒಂದು ಹಂಬಲ ಇತ್ತು ನಮಗೆ. ಹಾಗಾಗಿ ರಾತ್ರಿ 8 ಗಂಟೆವರೆಗೂ ಕೂಡ ವಿಶೇಷವಾದ ತರಗತಿಯನ್ನ ತೆಗೆದುಕೊಳ್ತಾ ಇದ್ವಿ ನಾವಿಲ್ಲಿ. ಈ ಮಕ್ಕಳಿಗೆ ಆ ಒಂದು ವಿದ್ಯೆಯನ್ನ ಹೇಳಬೇಕು, ದಾರಿ ಎರಿಬೇಕು ಅಂತಕ್ಕಂಥ ಆ ಒಂದು ಛಲ ಇತ್ತು ನಮ್ಮಲ್ಲಿ.
ಆ ಫಲಿತಾಂಶ ಅಂದ್ರೆ ರಿಸಲ್ಟ್ ಬಂದಿರ ಈ ಊರಿಗೆ ಚಿಗಟೇರಿ ಅಂತಕ್ಕಂಥ ಹೆಡ್ ಆಫೀಸ್ ಅದು. ನಾವು ನೋಡ್ತಾ ಇದ್ವಿ, ನಾವು ಅಂದ್ಕೊಂಡು ವಿದ್ಯಾರ್ಥಿಗಳು ಯಾವ ಕ್ಲಾಸ್ನಲ್ಲಿ ಬಂದಿದ್ದಾರೆ, ಎಷ್ಟು ಫಸ್ಟ್ ಕ್ಲಾಸು, ಅದು ಹೋಗಿ ಹೋಗಿ ನಾವು ಒಂದು ಮೂವರು ನಾಲ್ವರು ಹೋಗ್ತಾ ಇದ್ವಿ. ಮೊದಲು ನನ್ನ ಸಬ್ಜೆಕ್ಟ್ ತೆಗಿರೋ ಅಂತ ನಾನು ಹೇಳ್ತಾ ಇದ್ದೆ. ತಾಯಿಯ ಭಾಷೆ ಅದು ಕನ್ನಡ ಅಂತ ಹೇಳಿದ್ರೆ ಆ ಒಂದು ಜೇನುತುಪ್ಪವನ್ನ ಯಾವ ರೀತಿಯಾಗಿ ಮಕ್ಕಳಿಗೆ ನಂಗಳಿಸ್ತಾರೆ ನೋಡ್ರಿ, ಅದು ಕೆಮ್ಮಾದಾಗ. ಹಂಗೆ ಪ್ರಥಮವಾಗಿರ್ತಕ್ಕಂಥ ತಾಯಿ ಭಾಷೆಯ ಆ ಸಬ್ಜೆಕ್ಟ್ನಲ್ಲಿ, ನನ್ನ ಸಬ್ಜೆಕ್ಟ್ನಲ್ಲಿ ಎಷ್ಟು ಹುಡುಗರು ಪಾಸ್ ಆಗಿದ್ದಾರೆ, ಯಾವ ಕ್ಲಾಸ್ನಲ್ಲಿ ತೇರ್ಗಡೆ ಆಗಿದ್ದಾರೆ ಅಂತಕ್ಕಂಥ ಒಂದು ಹಂಬಲ ಇತ್ತು ನಮಗೆ. ಈಗ ನನಗೆ ಅವಾಗೆಲ್ಲ TV ಇರಲಿಲ್ಲ, ರೇಡಿಯೋ. ನಾಳೆ ಹೈಸ್ಕೂಲು ರಾಜ್ಯದಾದ್ಯಂತ ಪರೀಕ್ಷೆ ಫಲಿತಾಂಶ ಪ್ರಕಟ ಆಗ್ತಾ ಇದೆ ಅಂತಂದರೆ ನಾವೆಲ್ಲ ರೆಡಿ ಆಗ್ತಾ ಇದ್ವಿ. ಇಷ್ಟೊತ್ತಾದರೂ ಕೂಡ ಹೋಗೋಣ ಬಂದಿರ್ಬೋದು ಹಾಗೆ ಅಂತ. ಅಲ್ಲಿಂದಲೇ ಅಷ್ಟು ಒಂದು ನಾವು ಈ ಊರಿನ Bennehalli ಅಂತಕ್ಕಂಥದ್ದು ಏನಿದೆಯಲ್ಲ ನೋಡ್ರಿ, ಎಷ್ಟು ಬೆಣ್ಣೆ, ಆ ತಾಯಿಯ ಒಂದು ಹೃದಯದ ಹಾಗೆ ಈ ಊರಿನ ಒಂದು ನೆಲ, ಒಂದು ಜಲ, ಒಂದು ಸಂಸ್ಕೃತಿ, ಒಂದು ಸಹಕಾರ, ಇವೆಲ್ಲವುಗಳನ್ನ ನಾವು ನೋಡಿದ್ರೆ ಕೆಲವರು ಈಗಲೂ ಕೂಡ ಹೇಳ್ತಾರೆ, ನೀವು Bennehalli ಮೇಷಲ್ಲ ಸಾರ್ ಅಂತ. ಬೆಣ್ಣೆಹಳ್ಳಿಯಾಗೆ ನಾನು ಇದ್ನಪ್ಪ, ಅಲ್ಲಿ ನನ್ನ ಸೇವೆಯನ್ನ.